ಯುವ ರೈತನ ಶ್ರಮಕ್ಕೆ ಗ್ರಾಮ ಹಾಗೂ ಅಕ್ಕಪಕ್ಕದವರ ಶಹಬಾಸ್ಗಿರಿ. ಹೌದು ವೀಕ್ಷಕರೇ, ಪೇಡ ನಗರಿ ಧಾರವಾಡ ಜಿಲ್ಲೆಯ ರೈತ ಬಂಡಾಯದ ನೆಲ ಎಂದು ಹೆಸರು ಪಡೆದ ನವಲಗುಂದ, ಇದೇ ನವಲಗುಂದ ತಾಲೂಕಿನ ಆರೇಕುರಹಟ್ಟಿ ಗ್ರಾಮದ ಯುವ ರೈತನೊಬ್ಬ ತೋಟಗಾರಿಕೆ ಇಲಾಖೆಯಿಂದ ಸುಮಾರು ಐವತ್ತು ಸಸಿಗಳನ್ನು ಪಡೆದುಕೊಂಡು ತನ್ನ ಅಲ್ಪ ಜಮೀನಿನಲ್ಲಿ ಸಸಿಗಳನ್ನು ನೆಟ್ಟಿದ್ದಾನೆ. ಇದೇನು ಮಹಾ ಅಂತ ಅನಿಸಬಹುದು. ಈಗಿನ ಯುವಕರಿಗೆ ಈ ಸಸಿಗಳಿಗೆ ನೀರುಣಿಸಲು ಸುಮಾರು ಒಂದು ಕಿಲೋಮೀಟರ್ಗಳಿಂದ ನೀರಿನ ಗಾಡಿಯ ಮೇಲೆ ಪ್ರತಿದಿನ ಅವುಗಳಿಗೆ ನೀರನ್ನಿಸ್ತಾನೆ. ಅದು ಕೂಡ ರಸ್ತೆ ಸರಿ ಇರದಿದ್ದರೂ ಕೂಡ ಶ್ರಮಿಕ ಜೀವಿಯಾದ ಈ ಯುವ ರೈತ ಈಗಿನ ರೈತರಿಗೆ ಮಾದರಿಯಾಗಿದ್ದಾನೆ. ಈ ರೈತನ ಸಾಹಸಕ್ಕೆ ಗ್ರಾಮದವರೆಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಕೊಡುಗೈ ದಾನಿ ಶ್ರೀ ಸಂತೋಷ್ ಲಾಡ್ ಸಾಹೇಬರು ನವಲಗುಂದ ಯುವ ರೈತನಿಗೆ ಒಂದು ಬೋರ್ವೆಲ್ ಹಾಕಿಸಿಕೊಟ್ರೆ ಈ ರೈತನ ಬಾಳು ಹಸನಾದೀತು. ಕಲ್ಪವೃಕ್ಷ ಎಂದು ಕರೆಸಿಕೊಳ್ಳುವ ತೆಂಗಿನ ಮರಕ್ಕೆ ನೀರು ಜಾಸ್ತಿ ಬೇಕಾಗ್ತದೆ. ಈ ರೈತನು ಕೆರೆಯಿಂದ ನೀರು ತರುವುದನ್ನು ನೋಡಿ ಗ್ರಾಮಸ್ಥರು ಮರುಗ್ತಾರೆ. ದಯಾಳುಗಳಾದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ, ದಯವಿಟ್ಟು ಈ ರೈತನಿಗೆ ಒಂದು ಬೋರ್ವೆಲ್ ಹಾಕಿಸಿಕೊಡಬೇಕಾಗಿ ಗ್ರಾಮಸ್ಥರೆಲ್ಲರೂ ಆಗ್ರಹವಾಗಿದೆ. ತನ್ನ ಅಲ್ಪ ಜಮೀನಿನಲ್ಲಿ ತನ್ನ ಕಾರ್ಯವನ್ನು ಮುಂದುವರಿಸುತ್ತಾ, ಜೊತೆಗೆ ವೃದ್ಧ ತಂದೆ ತಾಯಿಗಳನ್ನು ನೋಡಿಕೊಳ್ಳುತ್ತಾ ಗ್ರಾಮದಲ್ಲಿ ಇದ್ದರೆ ತಂದೆ ತಾಯಿಗಳ ಬಾಳು ಹಸನು, ತನ್ನ ಜಮೀನನ್ನ ನೋಡಿಕೊಂಡಂತಾಗುತ್ತದೆ. ಇರದೇ ಹೋದರೆ ದೊಡ್ಡ ದೊಡ್ಡ ನಗರಗಳಿಗೆ ವಲಸೆ ಹೋಗಿ ಅಲ್ಪ ಪ್ರಮಾಣದ ದುಡ್ಡಿಗಾಗಿ ದುಡಿಯುತ್ತಾ ಹೋದರೆ ಗ್ರಾಮದಲ್ಲಿ ತಂದೆ ತಾಯಿಗಳನ್ನು ನೋಡಿಕೊಳ್ಳುವವರು ಯಾರು? ಅದಕ್ಕೆ ಗ್ರಾಮದಲ್ಲಿ ತಂದೆ ತಾಯಿಗಳನ್ನು ನೋಡಿಕೊಳ್ಳುವವರು ಯಾರು? ಅದಕ್ಕಾಗಿ ಗ್ರಾಮದಲ್ಲಿ ತನ್ನ ಬದುಕನ್ನು ಹಸನಾಗಿಸಿಕೊಳ್ಳುತ್ತಿರುವ ಯುವ ರೈತನಿಗೆ ನೆರವಾಗುತ್ತಾರೆಂದು ಗ್ರಾಮದವರೆಲ್ಲರ ಬಯಕೆಯಾಗಿದೆ.